ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ರ? ನಿನ್ನೆ ತಾನೇ 19 ಜನ ಬಿಗ್ ಬಾಸ್ ಕನ್ನಡಕ್ಕೆ ಎಂಟ್ರಿ ಆಗಿದ್ರು. ಆದ್ರೆ ಇವತ್ತು ಇರೋದು 18 ಜನ ಮಾತ್ರ. ಇದೊಂದು ರೀತಿ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಒಂದೇ ದಿನದಲ್ಲಿ ಎಲಿಮಿನೇಟ್ ಆದಂತ ಪುಣ್ಯಾತ್ಮರು ಯಾರಂತ ನಿಮ್ಗೆ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಪೇಜ್ ನ ಫಾಲೋ ಮಾಡಿ ಅಂಡ್ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದಾರೆ ಅಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡೋಣ. ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳನ್ನ ಎಕ್ಸ್ಪೆಕ್ಟ್ ಮಾಡಿ ಅಂತ ಈ ಸೀಸನ್ ಶುರು ಮಾಡಿದ್ದಾರೆ. ಒಳಗಡೆ ಹೋದ ಸ್ಪರ್ಧಿಗಳು 19 ಜನ, ಆದ್ರೆ ಈಗಿರೋದು 18 ಜನ. ಏನಪ್ಪ ಇಷ್ಟು ಅಂತ ನಿಮ್ಗೆ ಗೊತ್ತಿರ್ಬೋದು. ಒಬ್ರು ಎಲಿಮಿನೇಟ್ ಆಗಿದ್ದಾರೆ ಅಂತ ನೀವು ಅನ್ಕೊಬಹುದು. ಸೊ ಒಂದೇ ದಿನಕ್ಕೆ ಯಾರು ಎಲಿಮಿನೇಟ್ ಆಗೋದಿಲ್ಲ. ಇದೇನಪ್ಪ ಬಿಗ್ ಬಾಸ್, ನಾವು ಆರಾಮಾಗಿ ಆಡ್ಕೊಂಡು ಹೋಗ್ತೀವಿ ಅನ್ನೋರಿಗೆ ಇದೊಂದು ಟ್ವಿಸ್ಟ್ ಅಂತ ಹೇಳ್ಬೋದು. ಫಸ್ಟ್ ಡೇನೆ ಸಿಕ್ಕಾಪಟ್ಟೆ ಟ್ವಿಸ್ಟ್ ಗಳನ್ನ ಕೊಡ್ತಾ ಇದ್ದಾರೆ. ಬೆಳಗಿನ ಪ್ರೋಮೋದಲ್ಲಿ ನೀವು ಕೂಡ ನೋಡಿರ್ತೀರಾ, ಮೂರ್ ಜನರಲ್ಲಿ ಒಬ್ರು ಎಲಿಮಿನೇಟ್ ಆಗ್ತಾ ಇದಾರೆ ಅಂತ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಮೂರ್ ಜನ ಯಾರ್ಯಾರು ಅಂದ್ರೆ ಸ್ಪಂದನ ಸೋಮಣ್ಣ, ಮಾಳು ಅಂಡ್ Rakshita Shetty ಅಂತ. ಇದರ ಪ್ರಕಾರ ಲೈವ್ ನಲ್ಲಿ ಇಬ್ರು ಕಾಣಿಸ್ಕೊಂಡಿದ್ದಾರೆ. ಸ್ಪಂದನ ಸೋಮಣ್ಣ, ಇವ್ರ ಜೊತೆ ಹಾಡು ಹೇಳುವಂತಹ ಕಲಾವಿದರು ಮಾಳು. ಇವರಿಬ್ಬರನ್ನ ಬಿಟ್ರೆ ಉಳಿದಿದ್ದು Rakshita Shetty. ಲೈವ್ ನಲ್ಲಿ ಇವ್ರು ಕಾಣಿಸ್ಕೊಂತ ಇಲ್ಲ. ನೀವ್ ಅನ್ಕೊಬಹುದು ಇವ್ರನ್ನ ಸೀಕ್ರೆಟ್ ರೂಮ್ ನಲ್ಲಿ ಇಟ್ಟಿರ್ತಾರೆ ಅಂತ. ಇದೇನಪ್ಪಾ ಅಂತ ಒಂದು ಕೂಡ ಅರ್ಥ ಆಗ್ತಿಲ್ಲ. ಒಂದೇ ದಿನಕ್ಕೆ ಯಾರನ್ನೂ ಕೂಡ ಸೀಕ್ರೆಟ್ ರೂಮ್ ನಲ್ಲಿ ಇಡೋದಿಲ್ಲ. ಯಾವುದೇ ರೀತಿ ಲೈವ್ ನಲ್ಲೂ Rakshita Shetty ಅವರು ಕಾಣಿಸ್ಕೊಂತ ಇಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ Rakshita Shetty ಹಿತೈಷಿಗಳಿಗೆ ತುಂಬಾ ಬೇಜಾರಾಗ್ತಾ ಇದೆ. ಅನ್ಎಕ್ಸ್ಪೆಕ್ಟೆಡ್ ನ ಎಕ್ಸ್ಪೆಕ್ಟ್ ಮಾಡಿ ಅಂತ ಹೇಳಿದ್ರಲ್ಲ, ಇದೇ ಇರ್ಬೋದು. ಸೀಸನ್ 12ರ ಪ್ರಕಾರ ಇದೆಲ್ಲ ಡಿಸೈಡ್ ಆಗಿತ್ತು ಅಂತ ಅನ್ಸುತ್ತೆ. ಅದ್ರ ಪ್ರಕಾರನೇ ಈಗಲೂ ಕೂಡ ನಡೀತಾ ಇದೆ. ಸ್ವಲ್ಪ ಜನ ಅನ್ಕೊಂತಾರೆ ಇವ್ರನ್ನೆಲ್ಲ ಏನು ಕರ್ಸಿದ್ರು ಅಂತ. ಆದ್ರೆ ಈ ರೀತಿ ಕರ್ಸಿ ಹೊರಗಡೆ ಕಳ್ಸೋದು ತುಂಬಾ ಬೇಜಾರಾಗುತ್ತೆ. Rakshita Shetty ಅವರು ಮಾತಿಂದಲೇ ತುಂಬಾ ಫೇಮಸ್ ಆದವರು. ಇವ್ರು ಸ್ವಲ್ಪ ಜನಕ್ಕೆ ಇವ್ರ ಮಾತು ಇಷ್ಟ ಆಗುತ್ತೆ, ಸ್ವಲ್ಪ ಜನಕ್ಕೆ ಇವ್ರ ಮಾತು ಇಷ್ಟ ಆಗೋದಿಲ್ಲ. ಇವರ ಅರ್ಧಂಬರ್ಧ ಕನ್ನಡನೇ ಇವ್ರಿಗೆ ಫೇಮಸ್ ಆಗ ಕಾರಣ ಅಂತ ಹೇಳ್ಬೋದು. ಬಿಗ್ ಬಾಸ್ ಕಡೆಯಿಂದ ಕಾಲ್ ಬಂದಾಗ ಇವರು ತುಂಬಾ ಆಸೆಯಿಂದ ಬಂದಿರ್ತಾರೆ. ಬಿಗ್ ಬಾಸ್ ಕಡೆಯಿಂದ ಒಂದು ಆಪರ್ಚುನಿಟಿ ಬಂದ್ರೆ ನಾವು ಬೇಡ ಅನ್ನಲ್ಲ, ನೀವು ಬೇಡ ಅನ್ನಲ್ಲ, ಯಾರು ಕೂಡ ಬೇಡ ಅನ್ನೋದಿಲ್ಲ. ನಾನು ಬಿಗ್ ಬಾಸ್ಗೆ ಹೋಗಲ್ಲ ಅನ್ನೋರು ಈ ವರ್ಷ ಕೂಡ ತುಂಬಾ ಜನ ಬಂದಿದ್ದಾರೆ. ಈ ರೀತಿ ಇರ್ಬೇಕಾದ್ರೆ ಕರ್ಸಿ ಇವರಿಗೆ ವಾಪಸ್ ಕಳ್ಸೋದು ತುಂಬಾ ಅನ್ಯಾಯ ಅಂತ ಹೇಳ್ಬೋದು. ಇವರಿಗೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳ್ಬೋದು. ಬಂದಿದ್ದ ದಿನಾನೇ ವಾಪಸ್ ಹೋಗ್ಬೇಕು ಅಂತ ಹೇಳಿದಾಗ ತುಂಬಾ ಹರ್ಟ್ ಆಗೇ ಆಗುತ್ತೆ ಇವರಿಗೆ. ತನಗ್ ತಾನು ಪ್ರೂವ್ ಮಾಡ್ಕೊಬೇಕು ಅಂತ, ಕನ್ನಡ ಭಾಷೆನ ತುಂಬಾ ಚೆನ್ನಾಗಿ ಕಲಿಬೇಕು ಅಂತ ಬಂದಿರ್ತಾರೆ ಬಿಗ್ ಬಾಸ್ಗೆ. ಸೀಸನ್ 10 ನಲ್ಲಿ ಕನ್ನಡ ಸರಿಯಾಗಿ ಬರದೇ ಇರುವಂತಹ ಕಂಟೆಸ್ಟೆಂಟ್ ಮೈಗಲ್ ಅಂತ ಕೂಡ ಇದ್ರು. ಅಂತ ಕಂಟೆಸ್ಟೆಂಟ್ ಹೊರಗಡೆ ಹೋಗ್ಬೇಕಾದ್ರೆ ಮಣ್ಣಿನ ಮಗ ಅಂತ ಒಂದು ಬಿರುದನ್ನ ಕೂಡ ತಗೊಂಡೋದ್ರು. ಇದಕ್ಕೆಲ್ಲ ಕಾರಣ ಬಿಗ್ ಬಾಸ್ ಅಥವಾ ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ ಗಳ ಒಂದು ಕೂಡ ಅರ್ಥ ಆಗ್ತಿಲ್ಲ. ಬಿಗ್ ಬಾಸ್ ನಲ್ಲಿ ನಡೀತಿರುವಂತಹ ಇನ್ಸಿಡೆಂಟ್ ಗಳೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಇವ್ರಿಗಿಂತ ಬೇರೆಯವರು ತುಂಬಾ ಡಿಸರ್ವ್ ಇದಾರೆ ಅಂತ ಇವ್ರನ್ನ ಹೊರಗಡೆ ಕಳ್ಸಿರ್ಬೋದು. ಏನೇ ಆಗ್ಲಿ ಇವ್ರನ್ನ ಹೊರಗಡೆ ಕಳ್ಸಿದ್ದು ತುಂಬಾ ಜನಕ್ಕೆ ಬೇಜಾರಾಗಿರುತ್ತೆ. Rakshita Shetty ಅವರಿಗೆ ಮಾಡಿದ್ದು ಅನ್ಫೇರ್ ಅನ್ಸುತ್ತೆ ಒಂದ್ ರೀತಿ. ಇದು ಏನಪ್ಪಾ ಅಂತ ಒಂದು ಕೂಡ ಅರ್ಥ ಆಗ್ತಿಲ್ಲ. ಒಂದ್ ವಾರ ಆದ್ರೂ ಕೂಡ ಇವ್ರನ್ನ ಇಟ್ಕೊಬೇಕಾಗಿತ್ತು. ನನ್ನ ಪ್ರಕಾರ ಒಂದ್ ವಾರಕ್ಕೆ ಎಲಿಮಿನೇಷನ್ ಮಾಡೋದು ಕೂಡ ತಪ್ಪು ಅನ್ಸುತ್ತೆ. ಯಾಕಪ್ಪ ಅಂದ್ರೆ 19 ಜನರಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಅಂತ ಜನಕ್ಕೂ ಕೂಡ ಗೊತ್ತಾಗೋದಿಲ್ಲ. ಈ ರೀತಿ ಹೊರಗಡೆ ತೆಗೆಯೋದು ಅನ್ಫೇರ್ ಅಂತ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ 12 ನಲ್ಲಿ ನಮ್ಮ ಕಿಚ್ಚ ಬಾಸ್ ಒಂದ್ ಮಾತು ಹೇಳಿದ್ರು, ಅನ್ಎಕ್ಸ್ಪೆಕ್ಟೆಡ್ ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಅಂತ. ಒಟ್ನಲ್ಲಿ ಏನಾಗ್ತಿದೆ ಅಂತ ಇವತ್ತಿನ ಎಪಿಸೋಡ್ ನ ನೋಡಿ. Thank you for watching.